ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಳೆ ವಿಶೇಷವಾಗಿ ಮಾಘ ಮಾಸದ ಮೌನಿ ಅಮಾವಾಸ್ಯೆ ಭಾನುವಾರ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ದುಷ್ಟಶಕ್ತಿಗಳ ಪರಿಹಾರಕ್ಕಾಗಿರ್ಬೋದು ಅಥವಾ ಅನಾರೋಗ್ಯದ ಸಮಸ್ಯೆಯ ನಿವಾರಣೆಗಾಗಿರ್ಬೋದು, ಹಣಕಾಸಿನ ಅಭಿವೃದ್ಧಿ ಮತ್ತು ಮನೆಗೆ ಏಳಿಗೆ ಆಗದೆ ರೀತಿ ಇದ್ದಾಗ ಅಥವಾ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಮನೆಗೆ ಒಂದಾದ ಮೇಲೆ ಒಂದು ಸಮಸ್ಯೆಗಳು ಬರುತ್ತಾ ಇದೆ, ಆರೋಗ್ಯದ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರೋ ರೀತಿ ಇದೆ ಅನ್ನೋದಾದರೆ ಇವತ್ತು ನಾನು ತಿಳಿಸಿಕೊಡುವಂಥ ಈ ಒಂದು ಮೂರು ಸರಳ ಪರಿಹಾರಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದರೂ ಸಹ ನೀವೇ ಹೇಳ್ತೀರ, ಒಂದು ತಿಂಗಳೊಳಗಡೆ ನಿಮಗೆ ಎಷ್ಟೋ ರೀತಿಯಾದಂಥ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕಂತಂದರೆ ಅಮಾವಾಸ್ಯೆ ನಮಗೆ ಗುರುವಾರ ಮತ್ತು ಭಾನುವಾರ ಬಂದರೆ ಅದು ತುಂಬಾ ವಿಶೇಷ. ಆ ದಿನ ಮಾಡುವಂಥ ನಮ್ಮ ಯಾವುದೇ ಒಂದು ದೃಷ್ಟಿದೋಷದ ನಿವಾರಣೆಗಳು ಬೇಗ ನಮಗೆ ಆ ದೋಷದಿಂದ ಮುಕ್ತಿಯನ್ನು ಕೊಟ್ಟು ಒಂದು ಒಳ್ಳೆಯ ಜೀವನವನ್ನು ರೂಪಿಸೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಮನೆಯ ಒಂದು ಏಳಿಗೆ ಅಭಿವೃದ್ಧಿಗೋಸ್ಕರ ಮನೆಗೆ ಯಾವ ರೀತಿ ದೃಷ್ಟಿಯನ್ನು ತೆಗಿಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೇಳಿರ್ಬೋದು, ನಾವೆಷ್ಟು ಕೆಲಸ ಮಾಡ್ತೀವಿ, ದುಡಿತೀವಿ, ಗಂಡ ಹೆಂಡತಿ ಇಬ್ಬರು ಕಷ್ಟಪಟ್ಟು ದುಡಿತೀವಿ, ಆದರೆ ನಮ್ಮ ಕೈಯಲ್ಲಿ ಹಣಕಾಸೇ ಇರೋದಿಲ್ಲ, ನಮ್ಮ ಸಮಯಕ್ಕೆ ಸರಿಯಾಗಿ ನಮ್ಮ ಹತ್ರ ದುಡ್ಡಿರೋದಿಲ್ಲ ಅಂತ ತುಂಬ ಜನ ಮಾತಾಡ್ತಿರ್ತಾರೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ನೋಡೋ ಜನ ಏನಂತಂದರೆ ಅವ್ರಿಗೇನು ಕಡಿಮೆ ಆಗಿದೆಪ್ಪ, ಗಂಡ ಹೆಂಡತಿ ಇಬ್ಬರು ದುಡಿತಾರೆ ಅಂತ ಪದೇ ಪದೇ ಮಾತಾಡ್ತಿರ್ತಾರೆ. ಆ ದುಡ್ಡು ಬರುತ್ತೆ ಕೈಗೆ, ಆದರೆ ಖರ್ಚಾಗೋದೇ ಗೊತ್ತಾಗಲ್ಲ. ಆರೋಗ್ಯದ ಸಮಸ್ಯೆ ಇರ್ಬೋದು, ಬೇರೆ ಯಾವುದ್ಯಾವುದೋ ರೀತಿಯಾದಂಥ ಹಣಕಾಸಿನ ಸಮಸ್ಯೆಗಳು ಬಂದು ಆ ದುಡ್ಡು ಹಿಂಗೆ ಬಂದು ಹಾಗೆ ಖರ್ಚಾಗಿ ಹೋಗುತ್ತೆ, ನೀರಿನಂತೆ ದುಡ್ಡು ಖರ್ಚಾಗುತ್ತದೆ, ಪದೇ ಪದೇ ಆರೋಗ್ಯದ ಸಮಸ್ಯೆ ಬರುತ್ತೆ ಮತ್ತು ಮಕ್ಕಳು ಮನೆಯಲ್ಲಿ ಮಾತು ಕೇಳಲ್ಲ, ಯಾವುದೇ ಕೆಲಸ ಹಿಡಿದ್ರೂ ಅಡೆತಡೆ ಬಂದು ಆ ಕೆಲಸಗಳಲ್ಲಿ ನಮಗೆ ನಷ್ಟ ಸಂಭವಿಸ್ತಾ ಇದೆ ಅನ್ನೋರು ಖಂಡಿತ ಈ ಒಂದು ಸರಳ ಪರಿಹಾರಗಳನ್ನು ಗುರುವಾರ ಮತ್ತು ಭಾನುವಾರ ಅಮಾವಾಸ್ಯೆ ಬಂದಂಥ ಸಮಯದಲ್ಲಿ ಮಾಡೋದ್ರಿಂದ ಮನೆ ಅಭಿವೃದ್ಧಿ ಏಳಿಗೆ ಅನ್ನೋದು ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಇದಕ್ಕೇನು ತುಂಬ ದುಡ್ಡು ಖರ್ಚಾಗೋದಿಲ್ಲ. ಕೆಲವೊಂದು ಸರಳವಾದ ಪರಿಹಾರಗಳನ್ನ ನಾವು ಮಾಡೋದ್ರಿಂದ ತುಂಬಾ ನಮಗೆ ಅದ್ಭುತವಾದ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆ ದಿನ ತಂದು ಅದಕ್ಕೆ ಪೂಜೆಯನ್ನು ಮಾಡಿ ಮನೆಯ ಮುಂಭಾಗಿಲಿನಲ್ಲಿ ಕಟ್ಟೋದ್ರಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತದೆ, ಆರೋಗ್ಯದ ಸಮಸ್ಯೆ ಅನ್ನೋದು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ನೀವು ನೋಡ್ಬೋದು, ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲಿ ಈ ಒಂದು ಬೂದು ಕುಂಬಳಕಾಯಿನ ಕಟ್ಟಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ಕಟ್ತಾರೆ, ಕೆಲವೊಂದು ಮನೆಗಳಲ್ಲಿ ಕಟ್ಟಲ್ಲ. ಹಾಗಾಗಿ ಇದನ್ನು ಮನೆಗೆ ಕಟ್ಟೋದ್ರಿಂದ ದೃಷ್ಟಿದೋಷ ಅನ್ನೋದು ನಿವಾರಣೆಯಾಗುತ್ತದೆ. ಇನ್ನು ಎರಡನೇದು ತುಂಬ ಸರಳವಾದ ಪರಿಹಾರ, ಒಂದು ನಿಂಬೆಹಣ್ಣನ್ನು ತಗೊಂಡು ಅದಕ್ಕೆ ಮೆಣಸಿನಕಾಯಿ ಮತ್ತು ಒಂದು ಕೇರ್ ಬೀಜ ಅಂತ ಸಿಗುತ್ತೆ, ಅದನ್ನು ಗಾಡಿಗಳಿಗೆ ಪೋಣಿಸಿ ಕಟ್ತಾರಲ್ಲ, ಅದೇ ರೀತಿಯಾಗಿ ನಾವು ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ಆಗಿರುವಂಥ ದೃಷ್ಟಿ ದೋಷ ಅನ್ನೋದು ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಇದು ಅತ್ಯಂತ ಸುಲಭವಾದ ಪರಿಹಾರ. ಇನ್ನು ಮುಖ್ಯವಾಗಿ ಅಮಾವಾಸ್ಯೆ ದಿನ ನಾವು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಸಾರಿಸಿ ರಂಗೋಲಿಯನ್ನು ಇಟ್ಟು ಎಲ್ಲ ಹೊಸ್ತಿಲು ಪೂಜೆ, ದೇವ್ರ ಪೂಜೆ, ಮನೆ ದೇವ್ರ ಪೂಜೆ, ಕುಲದೇವ್ರ ಪೂಜೆ ಎಲ್ಲ ಮಾಡಿರ್ತೀವಿ. ಆ ಸಮಯದಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡು ನಾವು ಮನೆಯ ಮುಂಭಾಗಿಲಿನಲ್ಲಿ 3 ಸರ್ತಿ ನಿವಾಳಿಸಿ ಅದಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿ 3 ಸರ್ತಿ ನಿವಾಳಿಸಿ ಅದನ್ನು ಮನೆಯ ಬಾಗಿಲಲ್ಲಿ ಕಟ್ ಮಾಡಿ ಅದನ್ನು ಮನೆಯ ಹೊಸ್ತಿಲಿನ ಅಕ್ಕಪಕ್ಕದಲ್ಲಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಇಡೀ ದಿನ ಹಾಗೆ ಇಡಬೇಕು ಸ್ನೇಹಿತರೆ. ಇಟ್ಟು ಮಾರನೇ ದಿನ ಬೆಳಗ್ಗೆ ನಮ್ಮ ಮನೆಯ ಹತ್ರ ಹರಿಯುವಂಥ ನೀರಿರುತ್ತಲ್ಲ, ಆ ನೀರಿಗೆ ಕೈಯಲ್ಲಿ ಅದನ್ನು ತಗೋಬಾರ್ದು. ನಾವು ಹಾಗೆ ಕಸ ಗುಡಿಸ್ತಾ ಇರ್ತೀವಲ್ಲ, ಆ ಗುಡಿಸ್ಬೇಕಾದಾಗ ಅದನ್ನು ಹಾಗೆ ಗುಡಿಸಿ ಮನೆ ಹತ್ರ ಚರಂಡಿ ಏನಾದರೂ ಇರುತ್ತಲ್ಲ, ನೀರು ಹರಿತಾ ಇರಬೇಕು, ಆ ನೀರಿಗೆ ಹಾಕೋದ್ರಿಂದ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಅನ್ನೋದು ಅಥವಾ ದೃಷ್ಟಿದೋಷ ಅನ್ನೋದು ಬೇಗನೆ ಪರಿಹಾರ ಆಗುತ್ತೆ. ಇದನ್ನು ಒಂದು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಂಗಳವಾರ, ಶುಕ್ರವಾರ ಮಾಡೋದ್ರಿಂದ ಮುಖ್ಯವಾಗಿ ಮನೆಯಲ್ಲಿ ಹಣಕಾಸಿನ ನಿವಾರಣೆ ಅನ್ನೋದು ಆಗುತ್ತದೆ, ಆರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತದೆ, ಯಾವುದೇ ರೀತಿಯಾದಂಥ ದುಷ್ಟಶಕ್ತಿ ಮನೆ ಒಳಗೆ ಬರೋದಿಲ್ಲ ಸ್ನೇಹಿತರೆ. ಇದು ಅತ್ಯಂತ ಸರಳವಾದ ಒಂದು ಪರಿಹಾರ. ಇನ್ನು ಇದಕ್ಕಿಂತ ಇನ್ನೂ ಒಂದು ಸರಳವಾದ ಅತ್ಯಂತ ಲಕ್ಷ್ಮೀ ಆಕರ್ಷಣೆಯಾದಂಥ ಒಂದು ಪರಿಹಾರ ಅಂತಂದರೆ, ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗ ಎದ್ದು ನಾವು ಮನೆಯನ್ನು ಕ್ಲೀನ್ ಮಾಡಿಕೊಂಡು ಗುಡಿಸಿ ಒರೆಸಿದ ನಂತರ ನಾವು ಸೂರ್ಯೋದಯಕ್ಕಿಂತ ಮುಂಚೆನೇ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಸಾರಿಸಿ ಗುಡಿಸಿದ ನಂತರ ಬಿಳಿ ಸಾಸಿವೆಯನ್ನು ಸೂರ್ಯೋದಯಕ್ಕಿಂತ ಮುಂಚೆ ಮನೆಯ ಎಲ್ಲ ಮೂಲೆಯಲ್ಲೂ ಸ್ವಲ್ಪ ಸ್ವಲ್ಪವನ್ನು ಹಾಕಿ ಮನೆಯ ತುಂಬ ಬಿಳಿ ಸಾಸಿವೆಯನ್ನು ಹಾಕೋದ್ರಿಂದ ದೃಷ್ಟಿದೋಷ ಅನ್ನೋದು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಅತಿ ಮುಖ್ಯವಾಗಿ ಅಮಾವಾಸ್ಯೆ ದಿವಸ ನಾವು ನಮ್ಮ ಮನೆಯಲ್ಲಿ ಸಾಂಬ್ರಾಣಿ ಹೊಗೆಯನ್ನು ಹಾಕಬೇಕಾಗುತ್ತದೆ. ಈ ಸಾಂಬ್ರಾಣಿ ಹೊಗೆಗೆ ಒಂದು 5 ಲವಂಗ, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ನಾವು ಪಚ್ಚ ಕರ್ಪೂರವನ್ನು ಹಾಕಿ ಅದಕ್ಕೆ ಬಿಳಿ ಸಾಸಿವೆಯನ್ನು ಹಾಕಿ ಮನೆಯ ಮೂಲೆ ಮೂಲೆಗೂ ಆ ಧೂಪದ ಹೊಗೆಯನ್ನು ಮನೆಯ ಮೂಲೆ ಮೂಲೆಗೂ ನಾವು ಪ್ರತಿ ಮೂಲೆಗೂ ಮನೆ ತುಂಬ ಆ ಧೂಪವನ್ನು ತಗೊಂಡು ಓಡಾಡೋದ್ರಿಂದ ಮನೆಯಲ್ಲಿ ಇರುವಂಥ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಯ ಪ್ರಭಾವ ಇರ್ಬೋದು, ಮಾಟಮಂತ್ರದ ದೋಷದ ನಿವಾರಣೆ ಇರ್ಬೋದು, ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿಯ ಒಂದು ನಿವಾರಣೆ ಸಹ ಆಗುತ್ತದೆ ಸ್ನೇಹಿತರೆ. ಇಂತಹ ಸರಳ ಪರಿಹಾರಗಳನ್ನು ನಾವು ಅಮಾವಾಸ್ಯೆ ದಿನ ಮಾಡಿಕೊಳ್ಳೋದ್ರಿಂದ ಮನೆಗೆ ಏಳಿಗೆ, ಅಭಿವೃದ್ಧಿ ಅನ್ನೋದು ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಈ ಸಣ್ಣ ಸಣ್ಣ ಪರಿಹಾರಗಳನ್ನು ನಾವು ತಿಂಗಳಲ್ಲಿ 2ರಿಂದ 3 ಸತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತದೆ, ಆರೋಗ್ಯದ ಸಮಸ್ಯೆ ನಿವಾರಣೆಯಾಗುತ್ತದೆ, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಇರುವಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಇಂತಹ ಸರಳ ಪರಿಹಾರಗಳನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ, ಮುಖ್ಯವಾಗಿ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ರೀತಿ ಸಮಯದಲ್ಲಿ ನಾವು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ದುಷ್ಟಶಕ್ತಿಯ ಪ್ರವೇಶ, ಕಣ್ಣು ದೃಷ್ಟಿ, ಮಾಟಮಂತ್ರದ ಒಂದು ಪ್ರಭಾವ ನಮ್ಮ ಮನೆಗೆ ತಾಕೋದಿಲ್ಲ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಹೊಸಬ್ರಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.